ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಹತ್ತು ಗಂಟೆಗೆ ಆ, ನಮ್ಮ ಪೊಲೀಸರಿಗೆ ಒಂದು ಹೆಣ್ಮಗಳು ಬಾಡಿ ಸದಾಶಿವನಗರದಲ್ಲಿ ಪೆಟ್ರೋಲ್ ಪಂಪ್ ಹತ್ತಿರ ಬಿದ್ದಿದೆ ಅಂತ ಮಾಹಿತಿ ಬಂತು. ತಕ್ಷಣವೇ ನಮ್ಮ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ. ನೋಡಿದ್ದಾಗ ಒಂದು ಮಹಿಳೆಯರ ಮೇಲೆ ಕಬ್ಬಿನ ರಾಡಿಂದ ಅಸಾಲ್ಟ್ ಆಗಿತ್ತು. ಅವರು ಕಂಟ್ರೋಲ್ ರೂಮ್ಗೆ ತಿಳಿಸಿದ್ದಾರೆ. ತಕ್ಷಣವೇ ಸ್ಪಾಟ್ಗೆ ನಮ್ಮ Inspector A P M C Usman Auti, A C P Santosh Satyanayak, ನಮ್ಮ D C P Law and Order Narayan Barmani ಇವರು ಸೀನ್ ಆಫ್ ಕ್ರೈಮ್ಗೆ ರೀಚ್ ಆಗಿದ್ದರು. ಇವರು ಅಲ್ಲಿ ಆ ಸ್ಪಾಟ್ಗೆ ಮೃತದೇಹ ನೋಡಿದ ತಕ್ಷಣ ನಮ್ಮ ಆಫೀಸರ್ಸ್, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ದು ಒಂದು ತಂಡ ಇದೆ, ಅವರಿಗೆ ಕರೆ ಮಾಡಿದರು. ಫಿಂಗರ್ ಪ್ರಿಂಟ್ ತಂಡಗೆ ಕರೆ ಮಾಡಿದರು ಮತ್ತು ಡಾಗ್ ಸ್ಕ್ವಾಡ್ಗೆ ಕೂಡ ಕರೆ- ಕರೆ ಮಾಡಿದರು. ಅಲ್ಲಿ ಸಿಕ್ಕಿದ ಎವಿಡೆನ್ಸ್ ಪಿಕಪ್ ಮಾಡಿದ ಮೇಲೆ, ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಐ- ಐದು ಗಂಟೆ ಒಳಗಡೆ ಈ ಪ್ರಕರಣದವರು ಪತ್ತೆ ಮಾಡಿದ್ದಾರೆ. ಈ ವಿಕ್ಟಿಮ್ ಮೃತರು ಶ್ರೀಮತಿ ಮಹಾದೇವಿ ಬಾಗಪ್ಪ ಕರಿಯನ್ನಾವರ್. ಈ ಲೇಡಿ ನಲವತ್ತೆರಡು ವರ್ಷದ ಮಹಿಳೆ ಇದ್ದ- ಇದ್ದಾರೆ. ಇವರು ಸದಾಶಿವನಗರದ ವಾಸಿ. ಮತ್ತು ಈ ಪ್ರಕರಣದ ಆರೋಪಿ ಸಂತೋಷ್ ಜಾಧವ್, ಮೂವತ್ತೆಂಟು ವರ್ಷ, ಇವನು ಶ್ರೀನಗರದು ಆ, ವಾಸಿ ಇದ್ದಾನೆ. ಇವರ ಮಧ್ಯದಲ್ಲಿ ಮುಂಚೆಯಿಂದ ಪ- ಪರಿಚಯ ಇತ್ತು. ಇವನು ಆಟೋ ಡ್ರೈವರ್ ಇದ್ದಾನೆ. ಪರಿಚಯ ಆದ್ಮೇಲೆ ಇವರು ಏನು ಹತ್ತು ಸಾವಿರ ರೂಪಾಯಿ ಈ ಶ್ರೀಮತಿ ಮಹಾದೇವರಿಗೆ ಕೊಟ್ಟಿದ್ದರು ಕೊಟ್ಟಿದ್ದಾನು. ಆದರೆ ಅದು ಕೊಡಕ್ಕೆ ಬಹುಶಃ ಇವರಿಂದ ಲೇಟ್ ಆಗಿದೆ, ಏನೋ ಆಗಿದೆ. ಆ ಆ ವಿಚಾರದಲ್ಲಿ ಜಗಳ ಆಯಿತು. ಆ ಜಗಳ ಇವನಲ್ಲಿ ಅವನು ತಲೆ ಮೇಲೆ ರಾಡಿಂದ, ಕಬ್ಬಿಣದ ರಾಡಿಂದ ಹಿಟ್ ಮಾಡಿಕೊಂಡು ಅವರಿಗೆ ಅವರಿಗೆ ಸಾಯಿಸಿದ್ದಾನೆ. ಆ, ನಮ್ಮ D C P Law and Order ನೇತೃತ್ವದಲ್ಲಿ ಈ ತಂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಐದು ಗಂಟೆ ಒಳಗಡೆ ಈ ಆರೋಪಿ ನಮಗೆ ಸಿಕ್ಕಿದ್ದಾನೆ. ಇದರಲ್ಲಿ ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ ಮತ್ತು ಬಯಾಲಜಿಕಲ್ ಎವಿಡೆನ್ಸ್ ಬಳಸ್ಕೊಂಡು ಆ, ಖಂಡಿತಾಗಿ ಇದು ಆ, ಈ ಪ್ರಕರಣದಲ್ಲಿ ಒಳ್ಳೆ ತನಿಖೆ ಆಗಿದೆ, ನಮಗೆ ಕನ್ವಿಕ್ಷನ್ ಸಿಗ್ಬೋದು ಅಂತ ನಮಗೆ ವಿಶ್ವಾಸ ಇದೆ. ಇದರಲ್ಲಿ ನಮ್ಮ ಅಧಿಕಾರಿಗಳು P S I S R Muttatti, Honnappa Talwar ಮತ್ತು ಹುಸೇನ್ ಕೆರೂರ್ ಆ, ಇದರಲ್ಲಿ ಶ್ರಮ ಪಟ್ಟಿದ್ದಾರೆ. A S I B M Nargund ಮತ್ತು ನಮ್ಮ ಸಿಬ್ಬಂದಿಗಳು ವಿ ಡಿ ಬಾಬನಾಗರ್, ಆ, ಗೋವಿಂದ ಪೂಜಾರಿ, ನಾಮದೇವ್ ಲಾಮಾನಿ, ಮಾರುತಿ ಕುರೇರ್, ಗೋವಿಂದ ಲಾಮಾನಿ, ಫಾರೂಕ್ ಮಯೂರ್, ಕಾರ್ತಿಕ್ ಜಿ ಎಂ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ರಮೇಶ್ ಅಕ್ಕಿ, ಮಹಾದೇವ್ ಖಾಶಿದ್, ವಿಶ್ವನಾಥ್ ಮಠಪತಿ ಮತ್ತು ಬಾಹುಬಲಿ ಆ, ಆ, ಅನ್ಗಲಿ ಈ ಸಿಬ್ಬಂದಿಗಳು ಕೂಡ ಈ ತನಿಖೆ ಬೇಗನೆ ಮಾಡುವುದರಲ್ಲಿ ನಮಗೆ ತುಂಬ ಆ, ಸ- ಆ, ಸಹಾಯ ಮಾಡಿದ್ದಾರೆ. ಈ ಎಲ್ಲರಿಗೆ ನಾನು ಒಂದು ಕ್ಯಾಶ್ ರಿವಾರ್ಡ್ ನಮ್ಮ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೀನಿ.
ಸರ್, ಇದು ಅಷ್ಟಕ್ಕೆ ಅದು ಬರೀ ಫೈನಾನ್ಷಿಯಲ್ ಡೀಲಿಗೆ ಸೀಮಿತ ಇತ್ತು ಅಥವಾ ಈ ತರ some other things?
ಅವರು ಇಬ್ಬರ ಮಧ್ಯದಲ್ಲಿ ಪರಿಚಯ ಇತ್ತು. ಇದು ಫೈನಾನ್ಷಿಯಲ್ ಡೀಲಿಂಗ್ ಆಗಿದೆ. ಇನ್ನೂವರೆಗೆ ಇದು this is not even twenty four hours ಕೂಡ ಕಂಪ್ಲೀಟ್ ಆಗಿಲ್ಲ. ಇನ್ನೂವರೆಗೆ ಬಂದ ಮಾಹಿತಿ ಪ್ರಕಾರ ಈ ಹತ್ತು ಸಾವಿರ ಏನು ಹೋದ ವರ್ಷ ಕೊಟ್ಟಿತ್ತು, ಇನ್ನೂವರೆಗೆ ಕೊಟ್ಟಿಲ್ಲ. ಆ ವಿಚಾರದಲ್ಲಿ ಇಬ್ಬರಲ್ಲಿ ಜಗಳ ಇತ್ತು. ಆ, ನಮ್ಮ ಹತ್ರ ಕೆ- ಕೆಲವು ಐ ವಿಟ್ನೆಸ್ ಕೂಡ ಸಿಕ್ಕಿದ್ದಾರೆ. ಯಾರು ಈ ಆ, ಹೆಣ್ಮಗಳಿಗೆ ಅವರು ಒಂದು ಜಾಗೆಯಿಂದ ಗೆ- ಮುಂದೆ ಕರ್ಕೊಂಡು ಹೋಗಿದ್ದ. C C T V footage ಒಳ್ಳೆ ಸಿಕ್ಕಿದೆ ಇದರಲ್ಲಿ. ಆ ರಾಡ್ ಎಲ್ಲಿಂದ ತಗೊಂಡಿದ್ದಾನೆ ಅದು ಕೂಡ ಸಿಕ್ಕಿದೆ. ಸೊ ಒಳ್ಳೆ ಎವಿಡೆನ್ಸ್ ಇದರಲ್ಲಿ ಕಲೆಕ್ಟ್ ಮಾಡಲಾಗಿದೆ. ಬರೋ ಮು- ಮುಂದಿನ ತನಿಖೆನಲ್ಲಿ ಇನ್ನೂ ಆ, ಹೆಚ್ಚಿನ ಮಾಹಿತಿ ಸಿಗ್ಬಹುದು.
From where he was, uh, I mean, arrested suspect?
ವೀರಭದ್ರನಗರಿಂದ.
Sir, ಮಹಿಳೆ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ರಲ್ಲ, ಇಲ್ಲ ಅವ್ರ ಆಟೋ ಡ್ರೈವರ್ ಇವ್ರು
ಹಾ, ಅವರು ಶೀಟ್ ಅವರು ಪಡೆದಿದ್ರು ಅವರು.
ಪಡೆದಿದ್ರು.
ಸರ್, ಅಂದ್ರೆ ಏನು ಅದು ಹತ್ತು ಸಾವಿರ ಅಂದ್ರೆ ಈಗ ಪರ್ಸೆಂಟೇಜ್ ಮೇಲೆ ಕೊಡ್ತಾರೆ, ಎರಡ್ ಪರ್ಸೆಂಟ್, ಐದು ಪರ್ಸೆಂಟ್ ಈ ರೀತಿನೂ ಫಾಸ್ಟ್ ವ್ಯವಹಾರ ಬೆಳಗಾವಿಲಿ ನಡೀತದೆ. ಆ ರೀತಿ ದುಡ್ಡು ಕೊಟ್ಟಿದ್ದ ಅಥವಾ ಹಾಗೆ ಹತ್ತು ಸಾವಿರ ರೂಪಾಯಿ ಹ್ಯಾಂಡ್ ಲೋನ್ ಅಂತ ಕೊಟ್ಟಿದ್ದ ಹೇಗೆ ಸರ್?
ಈಗ ಇದು ಮೇಲ್ನೋಟಕ್ಕೆ ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ.
ಹಾ ಸರ್.
ಇನ್ನೂವರೆಗೆ ಮಾಡಿದ ಇನ್ವೆಸ್ಟಿಗೇಷನ್ ಅಲ್ಲಿ ಇಷ್ಟು ವಿಚಾರ ಕ- ಕಂಡು ಬಂದಿದೆ. ಡಿಟೇಲ್ ಆಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಏನೇನು ವಿಚಾರ ಆಯಿತು that will be become part of the charge.
ಮಹಿಳೆ ಏನ್ ಮಾಡ್ತಾ ಇದ್ರು?
She was a cook. ಅಲ್ಲಿ ಆಂಧ್ರ ಮೇಸ್ನಲ್ಲಿ ಇವರು ಅಡಿಗೆ ಮಾಡುವ ಕೆಲಸ ಮಾಡ್ತಾ ಇದ್ರು. ಇವರು ಇವನು ಆರೋಪಿ ಆಟೋ ಡ್ರೈವರ್ ಇದ್ದಾನೆ, ಅಷ್ಟು ಪರಿಚಯ ಹಾಗೆ ಅವ್ರದ್ದು ಪರಿಚಯ ಆಯ್ತು.
ಅಲ್ಲ, ಆ ಹೊತ್ತಲ್ಲಿ ಮೆಸ್ಸಿಂದ ಮನೆ ಕಡೆ ಹೋಗ್ತಾ ಇದ್ರ ಅಥವಾ?
ಹಾ, ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ರು. ಆ, ಇನ್ನೂ ಒಂದು ಒಳ್ಳೆ ಡಿಟೆಕ್ಷನ್ ಆಗಿದೆ ನಮ್ಮಲ್ಲಿ.
ಒಂದ್ ನಿಮಿಷ.
ದಿನಾಂಕ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಾರು ರಾತ್ರಿ ಹನ್ನೊಂದು ಐವತ್ತಕ್ಕೆ ಆ, ಒಂದು ಹೈವೇ ರಾಬರಿ ಆಗಿತ್ತು. ಆ, ಬೀರಪ್ಪ ಸಂಕೇಶ್ವರ್ ಇವರು ಇವರ ಅಶೋಕ್ ಲೇಲ್ಯಾಂಡ್ ಟ್ರಕ್ ಅನ್ನು ಸಂಕೇಶ್ವರಿಂದ ಬೆಳಗಾವಿ ಕಡೆ ಬರುವಾಗ ಆ, ಒಂಟಮೂರಿ ಹತ್ತಿರ ಆ, ಕೆಲವು ಹುಡುಗರು ಬೈಕ್ ಮೇಲೆ ಬಂದು ಅವರಿಗೆ ಅಡ್ಡ ಹಾಕಿ ಅವರಲ್ಲಿ ಹತ್ತಿರ ಇರೋದು ಕ್ಯಾಶ್ ಮತ್ತು ಮೊಬೈಲ್ ಫೋನ್ನ ಅವರಿಂದ ಸ್ನ್ಯಾಚ್ ಮಾಡಿಕೊಂಡು ಓಡಿದ್ರು. ಅಮೌಂಟ್ ಅಷ್ಟು ಜಾಸ್ತಿ ಇರಲಿಲ್ಲ, ಆದರೆ ಕೂಡ ಇದು ಹೈವೇ ನಮ್ಮ ಡ್ರೈವರ್ಗಳಿಗೆ ಸೇಫ್ ಇರಬೇಕು, ಆ ದಿಕ್ಕಿನಲ್ಲಿ ನಾವು ಈ ಹೈವೇ ರಾಬರಿ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಇದರಲ್ಲಿ ನಾಲ್ಕು ಆರೋಪಿ ನಮ್ಮ ಇನ್ಸ್ ಆ, ಕಾಕತಿ ಟೀಮ್ ಆ, ದಸ್ತಗಿರಿ ಮಾಡಲು ಯಶಸ್ವಿ ಆಗಿದ್ದಾರೆ. ಆ, ನಿನ್ನೆ ಈ ನಾಲ್ಕು ಆರೋಪಿ ಶಿವಾಜಿ ವಂಟಮುರಿ, ವಶಾಲ್ ವಿಶಾಲ್ ಮಾಸ್ತಿ, ಆ, ಭೀಮರಾಯ್ ಕರಿಕಟ್ಟಿ ಮತ್ತು ಮಾರುತಿ ಹಂಚಿನ್ಮನಿ, ಈ ನಾಲ್ಕು ಬೆಳಗಾವಿ ತಾಲೂಕುದು ನಿವಾಸಿ ಇದ್ದಾರೆ. ಈ ಎಲ್ಲ ಇಪ್ಪತ್ತ ಎರಡು, ಇಪ್ಪತ್ತೊಂದು ಈ ತರ ಹುಡುಗರು. ಆ, ಇವರಿಂದ ಎರಡು ಏನ್ ಮೋರಿ ಮೊಬೈಲ್ ಕಳ್ಳತನ ಆಗಿತ್ತು, ಅದು ರಿಕವರಿ ಆಗಿದೆ. ಇವರದು ಅಪರಾಧನಲ್ಲಿ ಏನ್ ಬೈಕ್ ಇವರು ಬಳಸಿದರು, ಆ, ಅದು ಕೂಡ ರಿಕವರಿ ಆಗಿದೆ. ಕಾಕತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವರಿಗೆ ಈಗ ರೆಗ್ಯುಲರೈಸ್ ಮಾಡಲಾಗಿದೆ. ಆ, ಕಾಕತಿ inspector Suresh Singi, P S I Mrityunjay ಆ, ಮಥಾದ್, ಪಿ ಎಸ್ ಐ ಮಂಜುನಾಥ್ ನಾಯಕ್ ಆ, ಮತ್ತು ಸಿಬ್ಬಂದಿ M M Wadiyar, K N Chipalkatti, Kempanna Dodmani, Parashuram ಮತ್ತು ನವೀನ್ ಪಾತ್ರೋಡ್, ಆ, ಈ ಸಿಬ್ಬಂದಿ ಈ ಆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಸೆಕೆಂಡ್ ಬೈಟ್ ಮುಗೀತು, ನಾವು ಥರ್ಡ್ ಬೈಟ್. ನಿಮ್ದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ಬಸ್ನಲ್ಲಿ, ಟ್ರೈನ್ನಲ್ಲಿ ಹೋಗುವಾಗ ಬಿದ್ದಿದೆ, ಸೊ ಜನರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಕಿ ನಂದು ಮೊಬೈಲ್ ಮಿಸ್ ಆಗಿದೆ. ಅಥವಾ ನಮ್ದು ಕರ್ನಾಟಕ ಸ್ಟೇಟ್ ಪೊಲೀಸ್ದು ಒಂದು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ ನಲ್ಲಿ ಅವರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬಹುದು. ಅಥವಾ ಇನ್ನೊಂದು ಗವರ್ಮೆಂಟ್ ಒಂದು ಪೋರ್ಟಲ್ ಇದೆ, C E I R, Central Equipment Identity Register. ಇದರಲ್ಲಿ ಆ ಮೊಬೈಲ್ ಓನರ್ ಮೊಬೈಲ್ದು ಡೀಟೇಲ್ ಹಾಕಿದರೆ ಅದು ಒಂದು ಡಿಜಿಟಲ್ ಎಂಟ್ರಿ ಅದರದ್ದು ಆಗೋ ಆಗೋಗುತ್ತೆ. ಮತ್ತು ಈ ಮೊಬೈಲ್ ಇವರು ಲೋಕಲ್ ಮಾರ್ಕೆಟ್ನಲ್ಲಿ ಚೀಪ್ ರೇಟ್ನಲ್ಲಿ ಮಾರಾಟ ಮಾಡಿಬಿಡ್ತಾರೆ. ಅದು ಯಾವಾಗ ಬೇರೆಯವರು ಪರ್ಚೇಸ್ ಮಾಡ್ತಾರೆ, ನಮ್ಮ ಸೇನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಈ ಡೈಲಿ ಬೇಸಿಸ್ ಅಥವಾ ವೀಕ್ಲಿ ಬೇಸಿಸ್ನಲ್ಲಿ ಇದನ್ನು ಮಾನಿಟರ್ ಮಾಡ್ತಾ ಇರ್ತಾರೆ. ಆ ಮೊಬೈಲ್ನಲ್ಲಿ ಬೇರೆಯವರು ಸಿಮ್ ಹಾಕಿದ ತಕ್ಷಣ ನಮ್ಮ ಗಮನಕ್ಕೆ ಅದು ಬರುತ್ತೆ. ಆವಾಗ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. Sixty six B Information Technology Act ಪ್ರಕಾರ receiving stolen property is a offence. ಆ ಮಾಹಿತಿ ನಾವು ಅವರಿಗೆ ನೀಡ್ತೀವಿ, ಇದು ಸ್ಟೋಲನ್ ಪ್ರಾಪರ್ಟಿ ಇದೆ ಅಂತ. ಆವಾಗ ಅವರು ಈ ಮೊಬೈಲ್ ಅನ್ನು ಸ್ಟೇಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಆ, ಸೇನ್ ಎ ಸಿ ಪಿ ಶ್ರೀ ರಘು ಮತ್ತು ಅವರ ತಂಡ ಈ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈ ಇತ್ತೀ ಇನ್ನೂವರೆಗೆ ನಾವು ನೂರ ಹದಿನಾಲ್ಕು ಮೊಬೈಲ್ಗಳನ್ನು ನಮಗೆ ವಾಪಸ್ ಬಂದಿದೆ. ಬರುವ ದಿನಗಳಲ್ಲಿ ಕೂಡ ನಾವು ಈ ಕಂಟಿನ್ಯೂ ಮಾಡ್ತೀವಿ ಮತ್ತು ಆ ಓನರ್ಸ್ಗೆ ನಾವು ಈ ಮೊಬೈಲ್ಗಳನ್ನು ವಾಪಸ್ ಕೊಡ್ತೀವಿ. ನಮ್ದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ನಿಮ್ದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ನಿಮ್ದು ಮೊಬೈಲ್ ಲಾಸ್ಟ್ ಆಗಿದೆ ಅಂದ್ರೆ ಆ, ನೀವು ನಮ್ಮ ಸ್ಟೇಷನ್ ಅಲ್ಲಿ ದೂರು ಕೊಡಿ ಅಥವಾ ಕರ್ನಾಟಕ ಸ್ಟೇಟ್ ಪೊಲೀಸ್ದು ಏನು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ ಮುಖಾಂತರ ನೀವು ನಿಮ್ಮ ದೂರ ರಿಜಿಸ್ಟರ್ ಮಾಡಬಹುದು. ಅಥವಾ C I R portal, Central Equipment Identity Register portal ನಲ್ಲಿ ಕೂಡ ನೀವು ಇದು ಮಾಹಿತಿ ಹಾಕಿದ್ರೆ ನಮಗೆ ಆ ನಿಮ್ಮ ಮೊಬೈಲ್ ಟ್ರೇಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಖಂಡಿತವಾಗಿ ನಾವು ನಿಮ್ಮ ಮೊಬೈಲ್ ಪತ್ತೆ ಮಾಡಿಕೊಂಡು ನಿಮಗೆ ವಾಪಸ್ ಕೊಡ್ತೀವಿ. ನಾವು ನಾನು ಇದು ನಮ್ಮ ಎ ಸಿ ಪಿ ಸೆನ್ ಶ್ರೀ ರಘು ಮತ್ತು ಅವರ ತಂಡಕ್ಕೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ.
ಸರ್, ಈಗ ಈ ಮೊಬೈಲ್ ಅನ್ನ ಅಂಗಡಿಯವರಿಗೆ ಕೊಟ್ಟಿರ್ತಾರೆ ಸರ್.
ಹಾ.
ಅವ್ರ ಹತ್ರ ದುಡ್ಡು ತಗೊಂಡಿರ್ತಾರೆ ಸರ್. ಯಾರು ಕೊಟ್ಟಿರ್ತಾರೆ ಅವರು ದುಡ್ಡು ಹೋಗುತ್ತೆ ಈ ಮೊಬೈಲ್.
ನಾರ್ಮಲ್ ಸಿಟಿಸನ್ ದಯವಿಟ್ಟು ಪರ್ಚೇಸ್ ಮಾಡುವಾಗ ಬಿಲ್ ಜೊತೆಗೇನೆ ನೀವು ಮೊಬೈಲ್ ಪರ್ಚೇಸ್ ಮಾಡಿ. ಕಳ್ಳತನದ್ದು ಮೊಬೈಲ್ ನೀವು ಪರ್ಚೇಸ್ ಮಾಡಬಾರ್ದು ಮಾಡಬಾರ್ದು.
ಸರ್, ಯಾವ ಪೀರಿಯಡ್ ನಲ್ಲಿ ಸಿಕ್ಕಿರೋ ಸರ್? ಅಂದ್ರೆ ಯಾವ ಯಾವ?
ರಘು, ಎಷ್ಟು?
ಸರ್, ಒಂದು ಒಂದು ಇಪ್ಪತ್ತೈದು ಜನವರಿ ಒಂದು.
ಹಾ, last six months they were tracking it. ಬರೋ ದಿನಗಳಲ್ಲಿ ಈಗ they are also very motivated Ki sir ನೂರಕ್ಕಿಂತ ಜಾಸ್ತಿ ಆಗಿದೆ, ಬರೋ ದಿನಗಳಲ್ಲಿ will trace even more, right? Thank you very much for coming. Thank you.
Sir, ಇನ್ನೊಂದು ಆ ಕೊಲೆ ಪ್ರಕರಣ ಹೇಳಿಲ್ಲ ಹತ್ತು ಸಾವಿರ ಆ, ಸಂತೋಷನ ಮಹಿಳೆ ಕೊಟ್ಟಿದ್ಲು, ಅವನ ಮಗ ಹೇಳಿದ್ದು ಆ, ನಾವೇ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು.
That is part of the investigation. ನಾವು ಆಸ್ ಅ ಸಿಂಬಾಲಿಕ್ ಜೆಸ್ಚರ್ ಈ ಐದು ಪಬ್ಲಿಕ್ ಇಂದ ಯಾರ್ದು ಮೊಬೈಲ್ ಕಳ್ಳತನ ಅಥವಾ ಆಗಿತ್ತು ಅಥವಾ ಮಿಸ್ ಆಗಿತ್ತು, ನಾವು ಅವರಿಗೆ ವಾಪಸ್ ನೀಡ್ತಾ ಇದ್ದೀವಿ. ಧನ್ಯವಾದಗಳು.
ಚಿದಾನಂದ ಒಡ್ಡರಟ್ಟಿ,
ಮುಂದೆ.
ರಾಹುಲ್ ಪವಾರ್, ರಾಹುಲ್ ಪವಾರ್,
ನಿಮ್ದೇ.
ಗಿರೀಶ್, ವಿನಾಯಕ್ ಭಂಡಾರಿ,
ಸರ್, ಈ ಕಡೆ ಈ ಕಡೆ ಹೋಗಿ ಸರ್, ಈ ಕಡೆ ಹೋಗಿ.
ಪ್ರಶಾಂತ್, ರುದ್ರ, ರುದ್ರ ಬೆಟಗೇರಿ, ಪರಶುರಾಮ್ ಚೌಗಿ, ಪರಶುರಾಮ್, ಪರಶುರಾಮ್ ಬನ್ನಿ ಬನ್ನಿ.
ಪರಶುರಾಮ್.
ಮಲ್ಲಿಕಾರ್ಜುನ್ ಸನದಿ, Shankar Halimani. Yes sir, Mallikarjun sir. Shankar Halimani.
ಆ, ನೀವೆಲ್ಲ ಬಂದಿದ್ದೀರಿ, ಧನ್ಯವಾದಗಳು. ಈ ಪ್ರೆಸ್ ನೋಟ್ ಮತ್ತು ಫೋಟೋ ಸೆಪರೇಟ್ ಆಗಿ ಅಲ್ಲಿ ಗ್ರೂಪ್ ಅಲ್ಲಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.